ಸರ್, ಇದರಲ್ಲಿ ಸರ್ ಗ್ರಾಮಾಂತರದ ಎಲ್ಲ ಶಕ್ತಿಗಳು ಒಂದಾಗಿ ಪ್ರೀ ಪ್ಲಾನ್ ಮಾಡಿ
ಮುಂದುವರಿಯುತ್ತಾ?
ಕ್ವೈಟ್ ನ್ಯಾಚುರಲ್ ರೀ.
ಇಷ್ಟು ಲೀಡ್ ಹೋಯ್ತಾ ಅಂತ.
ಅವ ನೋಡಿ ಹೇಳ್ತೀನಿ ಕೇಳಿ, ಆ್ಯಂಟಿ ಕಾಂಗ್ರೆಸ್ ಓಟೆಲ್ಲ ಒಂದೇ ಆಯ್ತದೆ. ದಳ ಓಟು, BJP vote, ನಮ್ಮಲ್ಲಿ ಮೈನಾರಿಟೀಸ್ ಬಿಟ್ಟರೆ ಮಿಕ್ಕಿದವರೆಲ್ಲ ಒಂದಾಗ್ತಾರೆ ಅನ್ನೋದು ನಮ್ಗೆ ಗೊತ್ತಿದ್ದ ವಿಚಾರನೇ. ಬಟ್ ಈ ಲೆವೆಲಲ್ಲಿ ಆಗ್ತದೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ನಾನು 85ರಲ್ಲಿ ಸೋತವನು, ಅದಾದಮೇಲೆ ನಾನು ಸೋಲು ನೋಡಿರಲಿಲ್ಲ. ಈಗ ಸೋಲು ನೋಡಿದ್ದು ನಾನು. ಇರಲಿ, ಇದೊಂದು ಪಾಠ.
ಸರ್, ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗ ಮತ್ತು ಲಿಂಗಾಯತ ಮತಗಳು ಕನ್ಸಲ್ಟೇಟ್ ಆಗಿದೆ ಬಿಜೆಪಿಗೆ ಜೆಡಿಎಸ್ಗೆ ಅಂತೇಳಿ ಚರ್ಚೆ ಆಗ್ತಿದೆ ಸರ್. ಕಾಂಗ್ರೆಸ್ ಕೈ ಕೊಡ್ತಾ ಅಂತ ಈ ಬಾರಿ ಲೋಕಸಭೆ ಚುನಾವಣೆ?
ನೋಡೋಣ. ಇನ್ನು ಫಸ್ಟು ನಾನು ಬರೀ ನಿಮ್ಮ ಪ್ರಶ್ನೆಗೆಲ್ಲ ಉತ್ತರ ಕೊಡಲ್ಲ. ನಾನು ನಮ್ಮ MLAಗಳು, ನಮ್ಮ ಕ್ಯಾಂಡಿಡೇಟ್ಗಳು, ನಮ್ಮ ಕಾರ್ಯಕರ್ತರು ಏನು ಹೇಳ್ತಾರೆ ಅದ್ರ ಮೇಲೆ ನಾನು ಮಾತಾಡ್ತೀನಿ. I can't come out with ಯಾರ ಮೇಲೂ ನಾನು ದೂಷಣೆ ಮಾಡ್ಲಿಕ್ಕೆ ನಾನು ಹೋಗೋದಿಲ್ಲ.
ಸರ್,
ಸೋತಿದ್ದೀವಿ ಅಷ್ಟೆ.
ತಮ್ಮ ಬ್ರದರ್ ಏನಾದರೂ ಚನ್ನಪಟ್ಟಣಕ್ಕೆ ಏನಾದರೂ ಉಪಚುನಾವಣೆ ನಿಲ್ಲಿಸುವಂಥ ಪ್ಲಾನ್ ಏನಾದರೂ ಇದೆಯಾ ಸರ್?
ನಿಮಗೇನಾದರೂ ಪ್ಲ್ಯಾನ್ ಇರಬೇಕಷ್ಟೇ, ಅದಕ್ಕಾಗತ್ತೆ.
ಆ ರೀತಿ ಚರ್ಚೆ ಆಗ್ತಿದೆ ಅಂತ ಸರ್ ಚನ್ನಪಟ್ಟಣ.
ಅಲ್ಲ ಸರ್, ಯಾಕೆಂದ್ರೆ ಎಲ್ಲ ಕಾನ್ಸ್ಟಿಟ್ಯೂನ್ಸಿ ನೋಡಿದಾಗ ಭಾಳ ವೋಟಿಂಗು ಚೆನ್ನಾಗಾಗಿದೆ ಕಾಂಗ್ರೆಸ್ ಪರ, ಚನ್ನಪಟ್ಟಣ, ರಾಮನಗರ ಇದರಲ್ಲೆಲ್ಲ ಅಂತ. ಅದರಿಂದ ಏನಾದರೂ?
ನೋಡಪ್ಪ, ಸದ್ಯ ಈಗಾಗಿರೋದು ನಮಗೆ ತೊಂದರೆ ರೇಡಿ ಇದೇನೆ ಸೋಲ್ನೇ ನಾವು ಚೇತರಿಸ್ಕೊಳಕ್ಕಾಗ್ತಾಯಿಲ್ಲ. ಈಗ ಯಾಕೆ ಸುಮ್ಮನೆ? ಬಟ್ ಒಂದು ತಿಳ್ಕೊಳ್ಳಿ, ಸೋತೆ ಅಂತ ನಾನು ಮನೇಲಿ ಕೂತ್ಕೊಳ್ಳೋಣಂತೂ ಅಲ್ಲ. ನಾನು ನಂಬಿದಂಥ ಜನ, ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಕ್ಷೇತ್ರದ ಜನ, ಇಡೀ ರಾಜ್ಯದಲ್ಲಿ ನಮ್ಮ ಕಾರ್ಯಕರ್ತರಿಗೆ ಎಷ್ಟು ಶಕ್ತಿ ತುಂಬಬೇಕೋ ಆ ಕೆಲಸ ನಾನು ಮಾಡ್ತೀನಿ. ಯಾರು ನಾವು ಸೋತೆ ಅಂತ ನಾವು ಸುಮ್ಮನೆ ಕೂತ್ಕೊಳ್ಬೇಕಾದಂಥ ಪ್ರಶ್ನೆ ಇಲ್ಲ. Till my last drop of my blood, ಈ ಜೀವ ಇರೋವರೆಗೂ ಆ ಕಾರ್ಯಕರ್ತನ ರಕ್ಷಣೆ ಮಾಡೋಕ್ಕೆ ನನಗೇನು ಕುತಂತ್ರ ಮಾಡಬೇಕು, ತಂತ್ರ ಮಾಡಬೇಕು ಎಲ್ಲ ನನಗೆ ಗೊತ್ತಿದೆ. ಆ ಕೆಲಸ ನಮ್ಮ ಜನಕ್ಕೆ ಮಾಡ್ತೀನಿ.
ಎಷ್ಟೆಲ್ಲ ತಂತ್ರ ಕುತಂತ್ರ.
Thank you sir.
I know what politics is. ಸ್ವಲ್ಪ ಯಾಮಾರಿದ್ದೀನಿ ಅಷ್ಟೇ. ಇಡೀ ರಾಜ್ಯ ಸುತ್ತಕೊಂಡು, ಹೊರಗಡೆ ರಾಜ್ಯ ಸುತ್ತಕೊಂಡು ಸ್ವಲ್ಪ ಟೈಮ್ ವೇಸ್ಟ್ ಆಯ್ತು ಅಷ್ಟೇ. ಅದರಲ್ಲಿ ಏನಿಲ್ಲ. ಎಷ್ಟೆಷ್ಟೋ ದೊಡ್ಡ ದೊಡ್ಡ ಲೀಡರೆಲ್ಲ ಸೋತಿದ್ದಾರೆ, ಹಂಗೆ ನಾನು ಸೋತಿದ್ದೀನಿ. It is my personal defeat. Okay.
Thank you sir.